ಈ ಬಿಸಿಲಿಗೆ ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಕಡಿಮೆ ಸಮಯದಲ್ಲಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಮೊದಲನೇ ಸಲ ತಿನ್ನೋರ್ಗಂತೂ ಟೇಸ್ಟ್ ತುಂಬ ಸಿ ಡಿಫ್ರೆಂಟ್ ಆಗಿದೆ ಅಂತ ಅನಿಸುತ್ತೆ. ಮೊದಲಿಗೆ ನಾನಿಲ್ಲಿ ಎರಡು ಪ್ಯಾಕೆಟ್ ಆಗುವಷ್ಟು ಅಗರ್ ಅಗರ್ ಅಥವಾ ಇದನ್ನು ಚೈನಾ ಗ್ರಾಸ್ ಅಂತಲೂ ಸಹ ಕರೀತಾರೆ, ಅದನ್ನು ತಗೊಂಡಿದ್ದೀನಿ. ಇದೆಲ್ಲ ನಿಮಗೆ ಸೂಪರ್ ಮಾರ್ಕೆಟ್ಗಳಲ್ಲಿ ಅಥವಾ ಆನ್ಲೈನ್ಗಳಲ್ಲಿ ಸಿಗುತ್ತೆ. ಅಗರ್ ಅಗರ್ ಪೌಡರ್ ಅಂತಲೂ ಸಿಗುತ್ತೆ, ಅಥವಾ ಈ ರೀತಿಯಾಗಿ ಸ್ಟ್ರಿಪ್ಸ್ ರೀತಿಯೂ ಸಹ ಸಿಗುತ್ತೆ. ಇದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಮಗೆ ಈ ರೀತಿ ಶೀಟ್ ರೀತಿಯಾಗಿರುತ್ತೆ. ನೋಡೋದಕ್ಕೆ ಸೇಮ್ ಸ್ಪಾಂಜ್ ಎಲ್ಲ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ ಇದು. ಇದು ಪ್ಯೂರ್ ವೆಜ್ ಆಗಿರುತ್ತೆ. ಕೆಲವೊಬ್ಬರು ಲಾಸ್ಟ್ ಟೈಮ್ ಈ ವಿಡಿಯೋ ಹಾಕಿದಾಗ ಕಮೆಂಟ್ ಮಾಡಿದ್ರಿ, ಇದಕ್ಕೆ ಎಗ್ ಏನಾದರೂ ಆ್ಯಡ್ ಮಾಡಿರ್ತಾರಾ ಅಂತ. ಖಂಡಿತ ಇಲ್ಲ, ಇದು ಪ್ಯೂರ್ ವೆಜ್ ಸ್ವೀಟ್ ಅಂತಲೇ ಹೇಳ್ಬೋದು. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಈ ಇದನ್ನೆಲ್ಲ ಅಂದರೆ ಈ ಚೈನಾ ಗ್ರಾಸ್ ಶೀಟ್ ಏನಿರುತ್ತೆ ಅದನ್ನೆಲ್ಲ ಈ ರೀತಿ ಕಟ್ ಮಾಡಿ ಹಾಕೋಬೇಕು. ದುಡ್ಡು ಸಹ ತುಂಬ ಜಾಸ್ತಿ ಇರಲ್ಲ ಇದು. ಒಂದು ಪ್ಯಾಕೆಟ್ಗೆ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೇ. ನೀವು ಆನ್ಲೈನಲ್ಲಿ ತೊಗೋತೀನಿ ಅಂತ ಅನ್ನೋದಾದರೆ ಅದರಲ್ಲಿ ಪೌಡರ್ ಸಿಗುತ್ತೆ, ಈ ರೀತಿ ಶೀಟ್ಸ್ ಈ ರೀತಿಯೂ ಸಹ ಸಿಗುತ್ತೆ. ನಿಮ್ಗೆ ಯಾವ ರೀತಿಯಾಗಿ ಎಷ್ಟು ದೊಡ್ಡ ಪ್ಯಾಕೆಟ್ ಬೇಕೋ ಅದರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಇದನ್ನೆಲ್ಲ ಇವಾಗ ಕಟ್ ಮಾಡಿ ಒಂದು ಪಾತ್ರೆಗೆ ಸೇರಿಸ್ಕೊಂಡ್ಮೇಲೆ ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ತಣ್ಣೀರನ್ನೇ ಹಾಕಿದ್ದೀನಿ, ಬಿಸಿನೀರಲ್ಲ ಇದು. ನೋಡಿ, ನೀರನ್ನು ಸೇರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಆ ಚೈನಾ ಗ್ರಾಸ್ ಶೀಟೆಲ್ಲ ಯಾವ ರೀತಿಯಾಗಿ ಸಾಫ್ಟಾಗಿದೆ, ಬಿಡಿಬಿಡಿಯಾಗಿದೆ ಅಂತ. ಕೆಲವೊಬ್ಬರು ಇದನ್ನು ಬಿಸಿನೀರು ಹಾಕಿನೂ ಸಹ ನೆನೆಸ್ತಾರೆ. ನಾನಿಲ್ಲಿ ಬಿಸಿ ನೀರು ಏನೂ ಹಾಕಿಲ್ಲ, ತಣ್ಣೀರನ್ನೇ ಹಾಕಿ ಈಗ ಇದನ್ನು ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಇದು ಬಿಸಿ ಆಗ್ತಾ ಆಗ್ತಾ ಇದೆಲ್ಲ ನಮಗೆ ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ, ಅಂದರೆ ನೀರು ರೀತಿಯಾಗಿ ಕಾಣಿಸುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಒಂದು ಐದು ನಿಮಿಷ ಈ ರೀತಿ ಕುದಿಸ್ಕೊಂಡ್ರೆ ಸಾಕು, ಇದೆಲ್ಲ ಕಂಪ್ಲೀಟಾಗಿ ಕರಗಿ ನಮಗೆ ಈ ರೀತಿ ಟ್ರಾನ್ಸ್ಪರೆಂಟಾಗಿ ಆಗುತ್ತೆ. ಇಷ್ಟಾದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದು ಪೂರ್ತಿ ತಣ್ಣಗಾಗಬಾರ್ದು, ಬಿಸಿನೇ ಇರಬೇಕು. ಹಾಗಾಗಿ ಅದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ನಾನಿಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಫ್ಯಾಮಿಲಿ ಹಾಲನ್ನು ಬಳಸ್ಕೊಂಡಿದ್ದೀನಿ, ನೀವು ಯಾವುದನ್ನಾದರೂ ಹಾಲನ್ನು ಉಪಯೋಗಿಸ್ಕೋಬೋದು. ಇದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸ್ವೀಟ್ಗೆ ಸಿಹಿ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಒಂದು ಕಪ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮ್ಗಷ್ಟು ಸಿಹಿ ಬೇಡ ಅಂತ ಅಂದರೆ ಸ್ವಲ್ಪ ಸಕ್ಕರೆ ಕಡಿಮೆನೂ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹಾಲನ್ನು ಬಿಸಿ ಮಾಡ್ಕೋಬೇಕು. ಸಕ್ಕರೆ ಬದಲಾಗಿ ಬೆಲ್ಲನ ಹಾಕೋಬೋದಾ ಅಂತ ಅಂದರೆ ಚೈನಾ ಗ್ರಾಸ್ ಎಲ್ಲ ಹಾಕಿದಾಗ ಬೆಲ್ಲನೂ ಸೇರಿಸ್ಬಿಟ್ರೆ ಹಾಲು ಒಡೆಯುತ್ತೆ, ಹಾಗಾಗಿ ಇದನ್ನು ಸಕ್ಕರೆಲೇ ಮಾಡಬೇಕು. ಈಗ ಹಾಲೆಲ್ಲ ಚೆನ್ನಾಗಿ ಬಿಸಿಯಾಗಿ ಕುದಿ ಬಂದ ಮೇಲೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಗೋಡಂಬಿ, ಬಾದಾಮಿ, ಪಿಸ್ತಾ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲೆಲ್ಲ ಗಟ್ಟಿಯಾಗಬೇಕು, ತುಂಬ ಹೊತ್ತು ಕುದಿಸ್ಬೇಕು ಅದೆಲ್ಲ ಏನೂ ಇಲ್ಲ, ಹಾಲು ಚೆನ್ನಾಗಿ ಕುದಿ ಬಂದರೆ ಸಾಕು. ಈಗ ಇದಕ್ಕೆ ನಾವು ಚೈನಾ ಗ್ರಾಸ್ ಹಾಕಿ ಕುದಿಸಿಟ್ಟಿದಂತಹ ನೀರಿತ್ತಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀರನ್ನು ಸೇರಿಸಿದ ಮೇಲೆ ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಬೇಕಾಗುತ್ತೆ ಇದು ರೆಡಿಯಾಗೋದಕ್ಕೆ. ಹತ್ತು ನಿಮಿಷದ ನಂತರ ಪ್ಲೇಟ್ಗೆ ಸ್ವಲ್ಪ ಈ ರೀತಿಯಾಗಿ ಹಾಲಿನ ಮಿಶ್ರಣನ ಹಾಕಿ ನೋಡಿ. ಇದು ಎಲ್ಲೂ ಸಹ ಹರಿತಾ ಇಲ್ಲ, ಆ ಪ್ಲೇಟ್ಗೆ ಚೆನ್ನಾಗಿ ಸೆಟ್ ಆಗಿದೆ, ಆ ಜಲ್ಲಿ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಇದೇನಾದರೂ ಇನ್ನೂ ಸ್ವಲ್ಪ ಲಿಕ್ವಿಡ್ ರೀತಿಯಾಗಿ ತಟ್ಟೆಗೆ ಹಾಕಿದ ತಕ್ಷಣ ಹರಿತಾ ಇದೆ ಅಂತ ಅಂದರೆ ಎಕ್ಸ್ಟ್ರಾ ಇನ್ನೊಂದು ಐದು ನಿಮಿಷ ಕುದಿಸ್ಕೋಬೇಕು. ನಾನು ಮಾಡಿರೋ ಹದ ಕರೆಕ್ಟಾಗಿತ್ತು, ಹಾಗಾಗಿ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ತಟ್ಟೆಗೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಅದು ಯಾವುದನ್ನು ಸವರೋದು ಬೇಡ. ಆ ತಟ್ಟೆನ ಒಂದ್ಸಲ ನೀರಲ್ಲಿ ತೊಳೆದು ಆ ತಟ್ಟೆಲಿ ನೀರೆಲ್ಲ ಹಾಗೇ ಇರಬೇಕು. ಅದ್ರ ಒಳಗಡೆಗೆ ಈ ಮಿಶ್ರಣನ ಹಾಕಿಬಿಟ್ರೆ ಆಯಿತು. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಕೋಲ್ಡ್ ತಿನ್ನೋರು ಇಷ್ಟಪಡ್ತೀನಿ ಅನ್ನೋರು ತಣ್ಣಗಾದ್ಮೇಲೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಕಟ್ ಮಾಡ್ಕೊಬೋದು. ನಾನಿಲ್ಲಿ ಫ್ರಿಜ್ಜಲ್ಲಿ ಏನೂ ಇಟ್ಟಿಲ್ಲ, ಹಾಗೆ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟಿದೆ. ಒಂದು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಬೇಕಾಗತ್ತೆ ಇದು ತಣ್ಣಗಾಗೋದಕ್ಕೆ. ತಣ್ಣಗಾದ್ಮೇಲೆ ನಮಗೆ ಯಾವ ಸೈಜಲ್ಲಿ ಯಾವ ಶೇಪಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ಚೈನಾಗ್ರಾಸ್ ಹಲ್ವಾ ಅಥವಾ ಚೈನಾಗ್ರಾಸ್ ಪುಟ್ಟಿಂಗ್ ರೆಡಿ ಆಗುತ್ತೆ. ಈ ಸ್ವೀಟ್ನ ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ಜೊತೆಗೆ ತುಂಬಾ ಸಾಫ್ಟಾಗಿ ಸಹ ಆಗುತ್ತೆ. ಇದಕ್ಕೆ ಏನಾದರೂ ನೀವು ಎಸೆನ್ಸಿನ ಹಾಕಿ ತಿಂತೀನಿ ಅಂತ ಅನ್ನೋರು ರೋಸ್ ಎಸೆನ್ಸ್ ಅಥವಾ ರೋಸ್ ಫುಡ್ ಕಲರ್ನ ಹಾಕಿನೂ ಸಹ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.